ಅತಿವೃಷ್ಟಿಯಿಂದ ಹಾನಿಯಾದ ಬೆಳೆಗಳಿಗೆ ಶೀಘ್ರವಾಗಿ ಪರಿಹಾರ ನೀಡುವಂತೆ ಆಗ್ರಹಿಸಿ ನವಲಗುಂದ ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಸುಧೀರ್ ಸಾಹುಕಾರ್ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷವಾಯಿತು. ನಿರಂತರ ಮಳೆಗೆ ಮನೆಗಳು ಬಿದ್ದು ಬೆಳೆದ ಬೆಳೆಗಳು ಬಾರದ ಪರಿಸ್ಥಿತಿಯಲ್ಲಿ ರೈತರು ಸಂಕಷ್ಟದಲ್ಲಿದ್ದರೆ ರೈತರ ಪರಿಸ್ಥಿತಿ ನೋಡಿ ಕಂಡು ಕಾಣದ ಹಾಗೆ ಕಾಂಗ್ರೆಸ್ ಸರ್ಕಾರ ಆಡಳಿತ ನಡೆಸ್ತಾ ಇದೆ ಎಂದು ಲೇವಡಿ ಮಾಡಿದರು. ನವಲಗುಂದ ಹಾಗೂ ಜಿಲ್ಲೆಯಾದ್ಯಂತ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ರೈತರಿಗೆ ತೀವ್ರ ತೊಂದರೆಯಾಗಿದೆ. ರೈತ ಬೆಳೆದ ಬೆಳೆಗಳು ಹಾನಿಗೀಡಾಗಿದ್ದು, ಈ ಸಮಯದಲ್ಲಿ ನೊಂದ ರೈತರಿಗೆ ಪರಿಹಾರ ನೀಡುವ ಮೂಲಕ ರಾಜ್ಯ ಸರ್ಕಾರ ರೈತರ ಬೆನ್ನಿಗೆ ನಿಲ್ಲಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರುಗಳು, ಗುರು ಹಿರಿಯರು, ರೈತರು, ಯುವಕರು ಉಪಸ್ಥಿತರಿದ್ದರು. Anand Belagal, Karala Satya news, Navalgund.
Okay sir.
Navalgund ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತು ಧಾರವಾಡ ಜಿಲ್ಲೆಯಲ್ಲಿ ಭಾಳ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ಮಳೆಯಾಗಿ ಇವತ್ತು ಬೆಳೆ ಕಳೆದುಕೊಂಡು ಅನೇಕ ಮನೆಗಳಿಗೆ ಇವತ್ತು ನಷ್ಟ ಆಗಿರ್ತಕ್ಕಂಥದ್ದು, ಅನೇಕ ಮನೆಗಳು ಕೂಡ ಮನೆಗಳು ಇವತ್ತು ಬಿದ್ದಿರ್ತಕ್ಕಂಥದ್ದು. ಇವತ್ತು ಬಿದ್ದಾಗೂ ಕೂಡ ಸರ್ಕಾರ ಇವತ್ತು ನಮಗೇನು ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ಗ್ಯಾರಂಟಿ ಕೊಟ್ಟ ಮೇಲೆ ಜನರು ನಮಗೆ ಸತ್ರು ಕೂಡ ನಮಗೆ ಸಂಬಂಧ ಇಲ್ಲ, ರೈತನ ಬೆಳೆ ಹಾನಿಯಾದರೂ ಕೂಡ ನಮಗೆ ಸಂಬಂಧ ಇಲ್ಲ, ಮತ್ತು ಅನೇಕ ರಸ್ತೆಗಳು ಕೂಡ ಇವತ್ತು ಸಂಪೂರ್ಣವಾಗಿ ಕೊಚ್ಚಿ ಹೋದರೂ ಕೂಡ ನಮಗೆ ಸಂಬಂಧ ಇಲ್ಲದ ರೀತಿಯಲ್ಲಿ ಇವತ್ತು ಸರ್ಕಾರ ನಡೆದುಕೊಳ್ತಕ್ಕಂಥ. ನಿನ್ನೆ ಸದನದಲ್ಲಿ ಅನೇಕ ವಿಚಾರವನ್ನು ಪ್ರಸ್ತಾವನೆ ಮಾಡಿದಾಗ ಇವತ್ತು ಎಲ್ಲವೂ ಕೂಡ ಇಲ್ಲಿ ಹಾನಿಯಾಗಿರ್ತಕ್ಕಂಥದ್ದನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸ್ತೇವೆ ಅನ್ನುವಂಥ ನಾಚಿಕೆಗೇಡಿನ ಸಂಗತಿಯನ್ನು ನಿನ್ನೆ ಸದನದಲ್ಲಿ ಆಗಿರ್ತಕ್ಕಂಥ. ಯಾಕಪ್ಪ ಅಂದರೆ ಒಂದು ಜವಾಬ್ದಾರಿ ಆಗಿರ್ತಕ್ಕಂಥ ಸರ್ಕಾರ ಇಮಿಡಿಯೇಟಾಗಿ ಪರಿಹಾರವನ್ನು ಕೊಡಬೇಕು, ಇಮಿಡಿಯೇಟಾಗಿ ಅವ್ರ ನೆರವಿಗೆ ಬರಬೇಕು. ಇವತ್ತು ಮನೆ ಕಳೆದುಕೊಂಡು ಕೇಂದ್ರಕ್ಕೆ ಕಳಿಸಿ ಕೇಂದ್ರದಿಂದ ಬಂದ ಮೇಲೆ ಇವರು ಪರಿಹಾರ ಕೊಡ್ತಾರೆ, ಇದು ರೈತರ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಯಾಕಪ್ಪ ಅಂದ್ರೆ ಗ್ಯಾರಂಟಿ ಕೊಡೋದಕ್ಕಿಂತ ಮುಂಚೆ ಇವ್ರೇನು ಕೇಂದ್ರಕ್ಕೆ ಪರ್ಮಿಷನ್ ತೊಗೊಂಡು ಇವರು ಗ್ಯಾರಂಟಿಯನ್ನು ಕೊಟ್ಟರೆ ರಾಜ್ಯಕ್ಕೆ ಘೋಷಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಳೆದ ಎರಡು ವರ್ಷದಿಂದ ಭಾಳ ಹೆಚ್ಚಿನ ರೀತಿಯಲ್ಲಿ ನವಲಗುಂದದಲ್ಲಿ ಭ್ರಷ್ಟಾಚಾರ ನಡೆದಿರ್ತಕ್ಕಂಥದ್ದು. ಈಗಾಗಲೇ ಅನೇಕ ಕಾಮಗಾರಿಯಲ್ಲಿ ಇವತ್ತು ಲೋಕಾಯುಕ್ತದ ಕಚೇರಿಯನ್ನು ಇವತ್ತು ಮುಟ್ತಕ್ಕಂಥದ್ದು. ಮತ್ತು ಇದೇ ರೀತಿ ಅವರು ಯಾವುದೇ ರೀತಿ ಪರಿಹಾರ ಕೊಡದೆ ಹೋದರೆ ಮುಂದಿನ ದಿವಸದಲ್ಲಿ ಭಾರತೀಯ ಜನತಾ ಪಾರ್ಟಿ ರೈತರ ಧ್ವನಿಯಾಗಿ ರಸ್ತೆಗಿಳಿದು ಹೋರಾಟವನ್ನು ಮಾಡ್ತಕ್ಕಂಥ ಅನೇಕ ಯೋಜನೆಗಳನ್ನು ನಾವು ರೂಪಿಸ್ತೇವೆ. ಮತ್ತು ರೈತರು ಒಮ್ಮೆ ಬೀದಿಗೆ ಬಂದ್ರಪ್ಪ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅದು ನಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಮತ್ತು ಕೇವಲ ದಲಿತರ ಮೇಲೆ ಇವತ್ತು ದಲಿತರನ್ನ ಯಾರು ಮತ ಬ್ಯಾಂಕನ್ನು ಅವ್ರು ಓಟ್ ಹಾಕಿದ್ದಾರೆ, ಅವರು ಇಬ್ಬರು ಸಚಿವರು, ಒಬ್ಬ ನಾಗೇಂದ್ರ ಇನ್ನೊಬ್ಬ ರಾಜಣ್ಣನ್ನ ಇವತ್ತು ವಜಾ ಮಾಡಿರ್ತಕ್ಕಂಥದ್ದು. ಇವತ್ತು ದಲಿತರಿಂದ ನಾವು ಅನ್ನುವಂಥ ಸರ್ಕಾರ, ನಾವು ಎಲ್ಲ ವರ್ಗದಿಂದ ನಾವು ಅನ್ನುವಂಥ ನಮ್ಮ ಸರ್ಕಾರ ಇವತ್ತು ದಲಿತರಿಗೆ ಇವತ್ತು ಅನ್ಯಾಯ ಮಾಡಿ ಇವತ್ತು ಹೈಕಮಾಂಡ್ದ ಒಂದು ಹೇಳಿಕೆ ಕೊಟ್ಟ ತಕ್ಷಣ ಅವನಿಗೆ ಇವತ್ತು ವಜಾ ಮಾಡಿರ್ತಕ್ಕಂಥದ್ದು ಇಡೀ ದಲಿತ ಸಮಾಜಕ್ಕೆ ಇವತ್ತು ಅವಮಾನ ಮಾಡ್ತಕ್ಕಂಥ ಕೆಲಸ ಕೂಡ ಇವತ್ತು ರಾಜ್ಯದಲ್ಲಿ ನಡೀತಕ್ಕಂಥದ್ದು. ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ನವಲ್ಗುಂದಲ್ಲಿ ಇವತ್ತು ಒಂದು ಮನವಿಯನ್ನು ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಕಳಿಸಿದ್ವಿ. ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದೊಳಗಡೆ ಆ ರೈತನ ಮನೆಗೆ ಪರಿಹಾರ ಬರದೇ ಹೋದರೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಹೋರಾಟವನ್ನು ನಾವು ಹಮ್ಮಿಕೊಳ್ತೇವೆ ಅನ್ನುವಂಥ ಒತ್ತಾಯವನ್ನು ಸರ್ಕಾರಕ್ಕೆ ಮಾಡ್ತೇವೆ.